ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತಿನಿಂದ ಚಾತುರ್ಮಾಸ್ಯ ಪ್ರಾರಂಭ. ಈ ಚಾತುರ್ಮಾಸ್ಯ ಕಾಲದಲ್ಲಿ ನಾವು ಯಾವ ಯಾವ ವ್ರತಗಳನ್ನು ಮಾಡ್ತೀವಿ ಅಂತ ಹೇಳಿ ನಿಶ್ಚಯಿಸಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಇದು ದೀರ್ಘಾವಧಿ ಇರೋದ್ರಿಂದ, 4 ತಿಂಗಳು ಇರೋದ್ರಿಂದ ನಮಗೆ ಯಾವುದು ಸಾಧ್ಯ ಆಗತ್ತೆ ನೋಡಿಕೊಂಡು ನಾವು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಚಾತುರ್ಮಾಸ್ಯ ವ್ರತ ಮಾಡಿದ್ರೆ ತುಂಬ ವಿಶೇಷ. ಮೊದಲನೇ ತಿಂಗಳಲ್ಲಿ ಶಾಖ ವ್ರತ, ನಂತರ ದಧಿ, ನಂತರ ಹಾಲು, ನಂತರ ದ್ವಿದಳ ಧಾನ್ಯಗಳು. ಈ ರೀತಿ 4 ತಿಂಗಳಲ್ಲಿ ಒಂದೊಂದು ಬಿಡ್ತಕ್ಕಂಥ ಒಂದು ಸಂಪ್ರದಾಯ ಈ ಚಾತುರ್ಮಾಸ್ಯ ವ್ರತದಲ್ಲಿ ಇದೆ. ನಂತರ ವ್ರತಗಳು, ರಂಗೋಲಿ ಹಾಕ್ಕೊಳ್ಳೋದು, ಅನಂತರ ಧಾರಣೆ ಪಾರಣೆ ವ್ರತ, ಹೀಗೆ ಅನೇಕ ವ್ರತಗಳು ಇದೆ. ಪ್ರತಿಯೊಂದಕ್ಕೂ ಫಲ ಅಂತೂ ಮೋಕ್ಷವೇ ಫಲ ಅಂತ ಹೇಳಿ ಭಗವಂತ ಹೇಳಿದ್ದಾನೆ. ನಾನು ಏಕಾದಶಿ ಮಹಾತ್ಮೆಯಲ್ಲಿ ಇದನ್ನು ತಿಳಿಸಿದ್ದೀನಿ, ಯಾವುದರಿಂದ ಯಾವ ಯಾವ ಫಲ ಬರುತ್ತೆ ಅಂತ ಹೇಳಿ. ಇದರಲ್ಲಿ ಮುಖ್ಯವಾಗಿ ನಾವು ಏಕಾದಶಿ, ಭಗವಂತ ಶಯನಿ ಏಕಾದಶಿ, ಆ ದಿನ ನಿದ್ರೆಗೆ, ಯೋಗ ನಿದ್ರೆಗೆ ಹೋಗ್ತಾನೆ ಅಂತ ಹೇಳಿ ಕೇಳಿದ್ದೀವಿ. ಕ್ಷೀರಸಾಗರದಲ್ಲಿ ಶೇಷಶಾಯಿಯಾಗಿ ಭಗವಂತ ಮಲ್ಕೊಳ್ತಾನೆ. ಅವನು ಶೇಷನ ಹಾಸಿಗೆ ಬಿಟ್ಟು ಇನ್ನೆಲ್ಲೂ ಆ ಸ್ವಾಮಿ ಮಲಗೋದಿಲ್ಲ. ಶೇಷನ ಹಾಸಿಗೆ ಮೇಲೆ ಯಾಕೆ ಮಲಗ್ತಾನೆ ಅಂದರೆ, ಶೇಷ 1000 ನಾಲಿಗೆಯಿಂದ ಭಗವಂತನನ್ನು ಸ್ತುತಿ ಮಾಡ್ತಾ ಇರ್ತಾನೆ. ಆ ಸ್ತುತಿಯನ್ನು ಕೇಳ್ತಾ ಲಕ್ಷ್ಮೀ ಸಮೇತನಾಗಿ ಭಗವಂತ ಮಲಗ್ತಾನೆ. ಮಲಗ್ತಾನೆ ಅಂದರೆ ನಮ್ಮ ರೀತಿ ಪ್ರಾಕೃತವಾಗಿ ನಿದ್ದೆ ಅಲ್ಲ, ಯೋಗ ನಿದ್ರೆ ಭಗವಂತನದು. ಅವನು 1000 ನಾಲಿಗೆ ಇರ್ತಕ್ಕಂಥ ಶೇಷದೇವರ ಸ್ತುತಿಗೆ ಅವನು ಎಷ್ಟು ಮಾರು ಹೋಗಿ ಆ ಯೋಗ ನಿದ್ರೆಗೆ ಜಾರ್ತಾನೆ ಅನ್ನೋದನ್ನು ನಾವು ಅನುಸಂಧಾನ ಮಾಡ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಕೂಡ ನಮ್ಮ ಮಕ್ಕಳು, ನಮ್ಮ ಮನೆಯಲ್ಲಿರ್ತಕ್ಕಂಥವರು ನೆಮ್ಮದಿಯಾಗಿ ನಿದ್ದೆಯನ್ನು ಮಾಡ್ತಕ್ಕಂಥ ಒಂದು ಯೋಗ ಭಗವಂತ ನಮಗೆ ಕರುಣಿಸ್ತಾನೆ. ಈ ರೀತಿಯಾಗಿ ಕ್ಷೀರಸಾಗರದಲ್ಲಿ ಶೇಷಶಾಯಿಯಾಗಿ ಮಲಗಿರ್ತಕ್ಕಂಥ ಭಗವಂತನನ್ನು ನಾವು ಈ ಚಾತುರ್ಮಾಸ್ಯ ಕಾಲದಲ್ಲಿ ಪ್ರತಿನಿತ್ಯವೂ ರಾತ್ರಿ ನಮ್ಮ ಪೂಜೆಯಲ್ಲಾದ ನಂತರ ತೊಟ್ಟಿಲಲ್ಲಿ ಭಗವಂತನನ್ನು ಕೂಡಿಸಿ ತೊಟ್ಟಿಲು ಸೇವೆಯನ್ನು ಮಾಡಬೇಕು. ಇದು ಕೂಡ ಒಂದು ಚಾತುರ್ಮಾಸ್ಯದಲ್ಲಿ ಬರ್ತಕ್ಕಂಥ ಸೇವೆ. 4 ತಿಂಗಳು ಈ ಸೇವೆಯನ್ನು ಮಾಡಬೇಕು. ವಿಶೇಷವಾಗಿ ಪಾತಾಳ ಲೋಕದಲ್ಲಿ ಬಲಿಚಕ್ರವರ್ತಿಯ ಕೈಲಿ ಭಗವಂತ ವಾಮನ ಮೂರ್ತಿಯನ್ನು ಕೊಟ್ಟು ಆ ವಾಮನ ಮೂರ್ತಿ ಕೂಡ ಶೇಷಶಾಯಿಯಾಗಿ ಮಲಗಿರ್ತಾನೆ ಅಂತ ಅನುಸಂಧಾನ ಮಾಡ್ಕೊಳ್ಬೇಕು. ನಂತರ ಕ್ಷೀರಸಾಗರದಲ್ಲಿ ಭಗವಂತ ಶೇಷಶಾಯಿಯಾಗಿ ಮಲಗಿದ್ದಾನೆ. ಪನ್ನಗ ದೇವರು ಅಂದರೆ ಶೇಷದೇವರು 1000 ನಾಲಿಗೆಯಿಂದ ಭಗವಂತನನ್ನು 4 ವೇದಗಳಿಂದ ಸ್ತುತಿಯನ್ನು ಮಾಡ್ತಿದ್ದಾರೆ. ಮಹಾಲಕ್ಷ್ಮೀ ದೇವಿ ಕಾಲನ್ನು ಒತ್ತಿದ್ದಾಳೆ, ಬ್ರಹ್ಮದೇವರು, ವಾಯುದೇವರು, ಗರುಡ ದೇವರು ಸೇವೆಯನ್ನು ಮಾಡ್ತಿದ್ದಾರೆ, ಚಾಮರಾದಿಗಳಿಂದ ಸೇವೆಯನ್ನು ಮಾಡ್ತಿದ್ದಾರೆ ಅಂತ ಹೇಳಿ ಅನುಸಂಧಾನ ಮಾಡಿಕೊಂಡು ಸುಂದರವಾದಂತಹ ರಂಗೋಲಿಯನ್ನು ಹಾಕಿ ನಾವು ರಾತ್ರಿ ಕೂಡ ಒಂದು ಒಳ್ಳೆ ಲಾಲಿ ಹಾಡನ್ನು ಹೇಳಿಕೊಂಡು, ಅನೇಕ ಲಾಲಿ ಹಾಡುಗಳಿದೆ, ನಮ್ಗೆ ಯಾವುದು ಹಾಡು ಬರುತ್ತೆ ಅದನ್ನು ಹೇಳಿಕೊಂಡು ಭಗವಂತನಿಗೆ ಸ್ವಲ್ಪ ಸಮಯವಾದರೂ ತೊಟ್ಟಿಲು ಸೇವೆಯನ್ನು ಮಾಡಬೇಕು. ನಾನು ಈ ಹಿಂದೆ ತೊಟ್ಟಿಲು ಸೇವೆಯನ್ನು ಅಷ್ಟಾವಧಾನ ಸೇವೆ ಅಂತ ಹೇಳಿ ಅದನ್ನು ಹೇಳ್ಕೊಟ್ಟಿದ್ದೀನಿ, ಅದನ್ನು ಕೂಡ ಹೇಳ್ಕೊಳ್ಬಹುದು. ನಂತರ ಉಗಾಭೋಗ ಇದೆ.
ಅದನ್ನು ಹೇಳ್ಕೊಂಡು ನಾವು ತೊಟ್ಟಿಲನ್ನು ತೂಗಬೇಕು. ಸ್ವಲ್ಪ ಸಮಯವಾದರೂ ತೊಟ್ಟಿಲನ್ನು ತೂಗಬೇಕು. ಈ ರೀತಿ ಅನುಸಂಧಾನವನ್ನು ಮಾಡಿಕೊಂಡು ಭಗವಂತನಿಗೆ ಆ ದಿನದ ಸೇವೆಯನ್ನು ಸಮರ್ಪಣೆ ಮಾಡಬೇಕು. ಒಂದು ಉಗಾಭೋಗವನ್ನು ಹೇಳ್ತೀನಿ. ಉಗಾಭೋಗ ತುಂಬ ವಿಶೇಷ. ಪುರಂದರದಾಸರು ರಚನೆ ಮಾಡಿರ್ತಕ್ಕಂಥ ಈ ಉಗಾಭೋಗವನ್ನು ಹೇಳಿಕೊಂಡು ಈ ರೀತಿ ಅನುಸಂಧಾನ ಮಾಡಿಕೊಂಡು ತೊಟ್ಟಿಲನ್ನು ತೂಗಬೇಕು. ಕ್ಷೀರಸಾಗರವೆಂಬ ತೊಟ್ಟಿಲ ಮಾಡಿ ನಾಲ್ಕು ವೇದಗಳೆಂಬ ನೇಣಾನೆ ಕಟ್ಟಿ ಶೇಷದೇವರು ಬಂದು ಹಾಸಿಗೆ ಆಗಲು ಲಕ್ಷ್ಮೀ ಸಹಿತನಾಗಿ ಮಲಗಿಕೋ ಹಯವದನ ಜೋ ಜೋ. ಅಂಕುಡೊಂಕದ ಮಂಚ ಅನಂತ ಕಾಲಿನ ಮಂಚ ಸಂಕರುಷಣನ ಮಂಚ ಸುಖದ ಮಂಚ ಶಂಕರನ ಕೊರಳಿಗೆ ಪದಕವಾಗಿಹ ಮಂಚ ವೆಂಕಟ ಪುರಂದರ ವಿಠಲ ಮಲಗುವ ಮಂಚ ಜೋ ಜೋ. ಹೀಗೆ ನಾವು ಅನುಸಂಧಾನವನ್ನು ಮಾಡಿಕೊಳ್ಬೇಕು. ಕ್ಷೀರಸಾಗರವೇ ಭಗವಂತನ ತೊಟ್ಟಿಲು. ಈ ನಾಲ್ಕು ವೇದಗಳು ಹಗ್ಗಗಳು. ಶೇಷದೇವರು ಹಾಸಿಗೆ ಆಗಿದ್ದಾರೆ. ಆ ಹಾಸಿಗೆ ಮೇಲೆ ಭಗವಂತ ಲಕ್ಷ್ಮೀ ಸಹಿತನಾಗಿ ಮಲಗಿದ್ದಾನೆ ಅಂತ ಹೇಳಿ ಅನುಸಂಧಾನ ಮಾಡಿಕೊಂಡು ತೊಟ್ಟಿಲನ್ನು ತೂಗಿ ನಾವು ಪ್ರತಿನಿತ್ಯವೂ ಈ ಸೇವೆಯನ್ನು ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಈ ಚಾತುರ್ಮಾಸ್ಯದಲ್ಲಿ ಏಕಾದಶಿ ಇವತ್ತಿಂದ ಪ್ರಾರಂಭ ಮಾಡಿ ಪ್ರತಿನಿತ್ಯವೂ ತೊಟ್ಟಿಲು ಸೇವೆಯನ್ನು ಮಾಡೋಣ. ಹಾಡು ಹೇಳಲಿಕ್ಕೆ ಬರಲಿಲ್ಲ ಅಂದರೆ ಈ ಉಗಾಭೋಗವನ್ನು ಹೇಳೋಣ. ನನಗೂ ಕೂಡ ಸರಿಯಾಗಿ ಬರೋಲ್ಲ, ಆದರೆ ನಮ್ಮ ಅನುಸಂಧಾನ ಭಕ್ತಿ ನಮಗೆ ತುಂಬ ಮುಖ್ಯ ಆಗತ್ತೆ. ಹಾಗಾಗಿ ನಮಗೆ ಯಾವ ರೀತಿ ಬರುತ್ತೋ ಆ ರೀತಿ ಹೇಳಿಕೊಂಡು ಈ ಸೇವೆಯನ್ನು ಭಗವಂತನಿಗೆ ಸಮರ್ಪಣೆ ಮಾಡೋಣ. ಹರೇ ಶ್ರೀನಿವಾಸ. ಶಯನಕಾಲೇ ಶ್ರೀ ಪದ್ಮನಾಭಾಯ ನಮಃ.